ನಮಸ್ಕಾರ ಸ್ನೇಹಿತರೆ, ಎಂ ಆರ್ ಐ ಮಿಷಿನ್ ಬಗ್ಗೆ ನಮಗೆಲ್ಲರಿಗೂ ಗೊತ್ತು. ಮೊದಲಿಗೆ ಇದರ ಹೆಸರು ಎಂ ಆರ್ ಐ ಅಂತಿರಲಿಲ್ಲ, N M R I ಅಂತ ಇದನ್ನು ಕರೀತಿದ್ರು. ಎನ್ ಅಂದರೆ ನ್ಯೂಕ್ಲಿಯರ್, ಎಂ ಅಂದರೆ ಮ್ಯಾಗ್ನೆಟಿಕ್, ಆರ್ ಅಂದರೆ ರೆಸೊನೆನ್ಸ್, I ಅಂದರೆ ಇಮೇಜಿಂಗ್. ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಇದರ ಆವಿಷ್ಕಾರ ಪ್ರಾರಂಭವಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ನೀರಿನ ಇಮೇಜ್ಗಳನ್ನು ತೆಗಿತಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಮೊದಲ ಬಾರಿಗೆ ಇಲಿಯ ಎದೆಯ ಗೂಡಿನ ಸ್ಕ್ಯಾನ್ಗಳನ್ನು, ಇಮೇಜ್ಗಳನ್ನು ತೆಗಿತಿದ್ರು. ನಂತರದ ದಿನಗಳಲ್ಲಿ ಈ ಎನ್ ಅನ್ನೋದು ನ್ಯೂಕ್ಲಿಯರ್ ನಕಾರಾತ್ಮಕ ಪದವನ್ನು ಸೂಚಿಸುತ್ತೆ, ಅರ್ಥವನ್ನು ಸೂಚಿಸುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆ ಎನ್ ಅನ್ನು ತೆಗೆದ್ರು, ನ್ಯೂಕ್ಲಿಯರನ್ನು ತೆಗೆದ್ರು, ಎಂ ಆರ್ ಐ ಅಂತ ಇದರ ಹೆಸರು ಬಂತು. ಒಂದು ಸಲ ಈ ಮಿಷಿನನ್ನು ಆನ್ ಮಾಡಿದ್ರೆ ನಂತರ ಈ ಮಿಷನ್ನ ಕೊನೆಯವರೆಗೂ ಕೂಡ ಆಫ್ ಮಾಡೋಕ್ಕಾಗಲ್ಲ. ಎಲ್ಲಿವರೆಗೂ ಕೆಲಸ ಮಾಡುತ್ತೋ ಅಲ್ಲಿವರೆಗೂ ಕೂಡ ಈ ಮಿಷನ್ನು ಆನಲ್ಲೇ ಇರಬೇಕಾಗುತ್ತೆ ಸ್ನೇಹಿತರೆ. ಸಂಪೂರ್ಣವಾಗಿ ಮ್ಯಾಗ್ನೆಟ್ನಿಂದ ಈ ಮಿಷಿನ್ ಕೆಲಸ ಮಾಡೋದ್ರಿಂದ ಯಾವುದೇ ರೀತಿಯ ಮೆಟಲ್ಗಳನ್ನು ಈ ಮಿಷಿನ್ ಹತ್ರ ತಗೊಂಡೋಗೋಕ್ಕೆ ಆಗಲ್ಲ. ಸಣ್ಣ ಕತ್ರಿ ಆಗಿರ್ಬೋದು, ಇಲ್ಲ ಚೇರ್ಗಳಾಗಿರ್ಬೋದು, ಏನೇ ಒಂದು ತಗೊಂಡೋದ್ರು ಕೂಡ ಆ ಮ್ಯಾಗ್ನೆಟ್ ಪವರ್ಗೆ ಅದು ಹೇಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಮನುಷ್ಯರನ್ನು ಸ್ಕ್ಯಾನಿಂಗ್ ಇದರೊಳಗೆ ಕಳಿಸ್ಬೇಕಾದ್ರೆ ಯಾವುದೇ ರೀತಿಯಾದ ಉಪಕರಣಗಳು ಇಲ್ಲದೇ ರೀತಿ, ಮೆಟಲ್ಗಳು ಇಲ್ಲದೇ ರೀತಿಯಲ್ಲಿ ಆ ಮಿಷಿನ್ ಒಳಗೆ ಮನುಷ್ಯರನ್ನ ಕಳಿಸ್ತಾರೆ. ಎಷ್ಟು ಸೂಕ್ಷ್ಮವಾಗಿ ಇದು ಮನುಷ್ಯನ ಅಂಗಾಂಗಗಳನ್ನು ಸ್ಕ್ಯಾನ್ ಮಾಡುತ್ತೆ ಮನುಷ್ಯನ ದೇಹದೊಳಗೆ ಹರಿಯುವಂಥ ರಕ್ತದ ಕಣಗಳನ್ನು ಕೂಡ ತುಂಬ ಸೂಕ್ಷ್ಮವಾಗಿ ನೀಟಾಗಿ ಅದರ ಇಮೇಜನ್ನು ತೆಗೆದು ಕಳಿಸುವಂಥ ರೀತಿಯಲ್ಲಿ ಇದು ಕೆಲಸ ಮಾಡುತ್ತೆ ಸ್ನೇಹಿತರೆ. ಒಂದು ಸಲ ಈ ಮಿಷಿನ್ನ ಆಫ್ ಮಾಡಿದ ನಂತರ, ಅದು ಆನ್ ಮಾಡಿದ ನಂತರ ಮತ್ತೆ ಇದನ್ನು ಆಫ್ ಮಾಡೋಕ್ಕೆ ಆಗದೇ ಇರೋದ ಕಾರಣದಿಂದನೇ ಆ ಸ್ಕ್ಯಾನಿಂಗ್ ಎಲ್ಲ ತುಂಬ ಅಧಿಕ ಬೆಲೆಗಳನ್ನು ಅವರು ಫಿಕ್ಸ್ ಮಾಡುತ್ತಾರೆ. ತುಂಬ ಹೀಟಾಗಿರುತ್ತೆ. ಆ ಹೀಟನ್ನು ಕೂಲ್ ಮಾಡೋಕ್ಕೋಸ್ಕರ ಹೀಲಿಯಂ ಲಿಕ್ವಿಡ್ಗಳನ್ನು ಬಳಸ್ತಾರೆ ಸ್ನೇಹಿತರೆ. ಆ ಹೀಲಿಯಂ ಲಿಕ್ವಿಡ್ಗಳ ಮೂಲಕ ಆ ಹೀಟನ್ನು ಅದು ಅತಿಯಾಗಿ ಕೂಲ್ ಮಾಡ್ತಿರುತ್ತೆ. ಎಷ್ಟು ಕೂಲ್ ಅಂದರೆ ಮೈನಸ್ ಇನ್ನೂರ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ಗಿಂತನೂ ತುಂಬ ಕೂಲಾಗಿ ಇದನ್ನು ಇಡಬೇಕಾಗತ್ತೆ. ಒಂದು ವೇಳೆ ಈ ಮಿಷಿನನ್ನು ಆಫ್ ಮಾಡಿದ್ರೆ ಆ ಕೂಲ್ ಕೂಲಿಂಗೆಲ್ಲ ಹೋಗಿ ಹೀಟಾಗಿ ಈ ಮಿಷಿನ್ ಹಾಳಾಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಮಿಷಿನ್ನ ಒಂದು ಸಲ ಆನ್ ಮಾಡಿದ ನಂತರ ಮತ್ತೆ ಇದನ್ನು ಕೊನೆಯವರೆಗೂ ಕೂಡ ಯಾವತ್ತೂ ಕೂಡ ಇದನ್ನು ಆಫ್ ಮಾಡಲ್ಲ ಸ್ನೇಹಿತರೆ. ಇಂಥ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದಂಥ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಉತ್ತಮವಾದಂಥ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.